ಹುರಿದಾದ್ಮೇಲೆ ಅದನ್ನು ಒಂದು ನೋಡಿ, ಈ ಬಟ್ಲಲ್ಲಿ ಅಳತೆ ಎತ್ಕೊಂಡಿರೋದು ನಾನು. ಈ ಬಟ್ಲಲ್ಲಿ ಒಂದು ಬಟ್ಲು ಅವಲಕ್ಕಿ ಎತ್ಕೊಂಡಿದ್ದೀನಿ, ಅದರಲ್ಲಿ ಅರ್ಧ ಬಟ್ಲು ಸಕ್ಕರೆ ಎತ್ಕೊಂಡಿದ್ದೀನಿ, ಅರ್ಧ ಬಟ್ಲು ನೀರು ಎತ್ಕೊಂಡಿದ್ದೀನಿ. ನೋಡಿ, ಸಕ್ಕರೆ ಎತ್ಕೊಂಡಿದ್ದೀನಿ. ಸಕ್ಕರೆ ಹಾಕಿ ಒಂದೇ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಅದು ನೀರು ಹಾಕಿ ಸ್ವಲ್ಪ ಸ್ವಲ್ಪ ಬೇಯಕ್ಕೆ ಬಿಡೋಣ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಇವಾಗ ಹಾಲು ಸೇರಿಸ್ಕೋಬೇಕು. ಇವಾಗ ಇದಕ್ಕೆ ಹಾಲು ಸೇರಿಸ್ಕೊಳ್ಳೋಣ. ಈಗ ಹಾಲು ಸೇರಿಸ್ಕೊತಾ ಇದ್ದೀನಿ ನೋಡಿ, ಹಾಲು ಸೇರಿಸ್ಕೊಳ್ಳೋಣ. ಹಾಲು ಸೇರಿಸ್ಕೊಂಡು ಕುದೀಸೋಣ, ಒಂದು ರೌಂಡ್ ಹಂಗೆ ತಿರುಗಿಸೋಣ ಅದನ್ನು. ಹಾಲು ತಿರುಗಿಸೋಣ. ತಿರ್ಸಾದ್ಮೇಲೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಫ್ರೈ ಮಾಡಿದ್ವಲ್ಲ ತುಪ್ಪದಲ್ಲಿ, ಅದೆಲ್ಲ ಹಾಕ್ಕೊಂಡು ತಿರುಗಿಸೋಣ ಸ್ವಲ್ಪ. ಒಂದು ಸ್ವಲ್ಪ ನೋಡಿ, ಅದು ಬಾಡಿ ಆದಮೇಲೆ ಕುದೀತಾ ಇದೆ. ಅದು ಕುದ್ದಿದಾದಾಗ ಮೊದಲೇ ಅವಲಕ್ಕಿ ತೊಳೆದು ಮಡಗಿದೆ ಸ್ವಲ್ಪ ಹೊತ್ತು, ಆ ಅವಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿ ಎಲ್ಲ ಸೇರಿಸ್ಕೊಳ್ಳೋಣ. ಅವಲಕ್ಕಿ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಅದೆಲ್ಲ ಸೇರಿಸ್ಕೊಂಡು ಒಂದೇ ಒಂದು ಚಿಟಿಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಎಲ್ಲ ತಿರ್ಕೊಳ್ಳೋಣ ಫ್ರೆಂಡ್ಸ್. ಅದು ಕೃಷ್ಣಗೆ ತುಂಬ ಇಷ್ಟ ಇದನ್ನು, ಅದಕ್ಕೇ ಮುಂಚೆಗೇ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡಿ. ಅವಲಕ್ಕಿ ಪಾಯಸ ಅಂತ ಒಂದೇ ಥರ ತಿಂದು ಬೋರಾಗಿರುತ್ತಲ್ವ, ಅದಕ್ಕೆ ಈ ಸತಿ ಅವಲಕ್ಕಿದ್ದು ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಪಚ್ಚ ಕರ್ಪೂರ ಸೇರಿಸ್ತಾ ಇದ್ದೀನಿ ಲಾಸ್ಟಲ್ಲಿ, ದೇವಸ್ಥಾನದ ಫೀಲ್ ಬರಲಿ ಅಂತ. ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ ನೋಡಿ, ಕುದಿಯೋಕೆ ಬತ್ತೈತೆ, ಕುದೀತೈತೆ. ಕುದ್ದಾದಮೇಲೆ ಮತ್ತೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಹೆಂಗೆ ಕುದೀತೈತೆ ನೋಡಿ. ಕುದ್ದಾದಮೇಲೆ ಸ್ವಲ್ಪ ಸ್ವಲ್ಪ ಕೇಸರಿ ಹಾಕ್ತಾಯಿದ್ದೀನಿ, ಒಂದು 2-3 ದಳ ಕೇಸರಿ ಹಾಕ್ತಾಯಿದ್ದೀನಿ. ಕೇಸರಿ ಹಾಕಿ.
ಎಲ್ಲ ಬಾಡಿಸ್ಕೊಳ್ಳೋಣ ಒಂದು ರೌಂಡು. ಒಂದು ರೌಂಡ್ ಆಗಿ ಒಂದೇ ಒಂದು ವಿಸಿಲ್ ಹೊಡ್ಸೋಣ ಫ್ರೆಂಡ್ಸ್. ಇದು ಅವಲಕ್ಕಿ ತುಂಬ ಸ್ಮೂತ್ ಐತೆ. ಗಟ್ಟಿ ಅವಲಕ್ಕಿ ತಗೊಳ್ಳಿ, ಪೇಪರ್ ಅವಲಕ್ಕಿ ಬೇಡ, ಗಟ್ಟಿ ಅವಲಕ್ಕಿ ತಗೊಂಡು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪಾಯಸ ರೆಡಿ ಆಗೈತೆ ಕೃಷ್ಣಂಗೆ. ಕೃಷ್ಣ ಅರ್ಪಣ ಮಸ್ತು ಅಂತ ಕೃಷ್ಣಂಗೆ ನೈವೇದ್ಯ ತೋರ್ಸೋಣ ಬನ್ನಿ.